Good morning. ಇದು ಅರ್ಲಿ ಮಾರ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿರೋಂಥದ್ದು. Welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ಹೇಳ್ದಾಗೆ ನನ್ನ ಮಗಳು ನನ್ನ ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ, ನೀನೇ ನನಗೆ ಕೊಡೋದಿಲ್ಲ ಅಂತ ನನ್ನ ಹತ್ರ ಹೇಳಿದ್ಲಲ್ವ, ಹಾಗಾಗಿ ಅವಳೇನೇ ಟೀನೂ ಕೂಡ ಮಾಡಿ ಕೊಟ್ಟಳು ನನಗೆ ಬೆಳ ಬೆಳಗ್ಗೆ. ಆಯಿತು ಸರಿ ಅಂತೇಳಿ ನಾನು ಸುಮ್ಮನೆ ಆಗಿಬಿಟ್ಟಿದ್ದೀನಿ. ಅವಳು ಸ್ವಲ್ಪ ಬದುಕು ಮಾಡೋದು, I mean ಏನಂದರೆ ಅಡುಗೆ ಮನೆಯಲ್ಲಿ ಇರೋವಂಥ ಬದುಕು ಅವಳು ಜಾಸ್ತಿ ನಾನು ಓನಾಗಿ ಬಿಟ್ಟಿರಲಿಲ್ಲ. ಅವಳು ಕಾಫಿ, ಟೀ, ಅಡುಗೆ ಈ ಥರದ್ದು ತಿಂಡಿ ಅಂತ ಹೇಳಿ, ಅದಕ್ಕೆ ನೋಡೋಣ ಚೆನ್ನಾಗಿ ಮಾಡಲಿ, ಕಲ್ತ್ಕೊಳ್ಳಿ ಅವಳು ಸ್ವಲ್ಪ ಅಂತೇಳಿ ಬಿಟ್ಬಿಟ್ಟಿದ್ದೀನಿ. ಅದಕ್ಕಾಗಿ ಅವಳೇ ಬೆಳಗ್ಗೆ ಟೀ ಮಾಡಿ ತಂದು ಕೊಟ್ಟಳು. ಬೇರೆ ಎಲ್ಲ ಕೆಲಸನೂ ಮೇಲಿಂದು ನೆಲ ತೊಳೆಯೋದು, ಕಸ ಗುಡಿಸೋದೆಲ್ಲ ಇಷ್ಟು ದಿನವೂ ಅವಳೇ ಮಾಡ್ಕೊತ ಬರ್ತಾಯಿದ್ಲು. ನಾನು ಅಡುಗೆ ಮನೆ ಕೆಲಸ ನೋಡ್ಕೊಂಡ್ರೆ ಅಡುಗೆ ಒಂದು ನಾನೇ ಬೇಗ ಬೇಗ ಮಾಡಿಬಿಟ್ಟು ಸುಮ್ಮನೆ ಆಗ್ತಾಯಿದ್ದೆ. ಇವಾಗ ನಾನು ಅದನ್ನು ಕೂಡ ನಾನೇ ಮಾಡ್ತೀನಮ್ಮ ಸ್ವಲ್ಪ ದಿನ ಅಂದ್ಲು. ಸರಿ ಆಯಿತು ಬಿಡು ಅಂತೇಳಿ ನಾನು ಸುಮ್ಮನಾದೆ. ಒಂದೆರಡು ದಿನ ನಾನು ಕೂಡ ರೆಸ್ಟ್ ತಗೊಂಡಂಗೆ ಆಗುತ್ತೆ ಅಂತೇಳಿ. ನನಗೆ ರೆಸ್ಟ್ ತಗೊಳ್ಳೇ ತಗೊಳ್ಳೋ ಅಂಥದ್ದೇನೂ ಆಗಿಲ್ಲ ಹೇಳಬೇಕು ಅಂತಂದರೆ. ಏನಂದರೆ ಒಂದೇ ಸಮನೆ ಏನು ನಾನು ಶುಕ್ರವಾರ ಶನಿವಾರ ಒಂದು ಪೂಜೆ ಮಾಡೋದಕ್ಕೆ ಹೋಗ್ತೀನಲ್ವ, ಅರ್ಲಿ ಮಾರ್ನಿಂಗ್ ಎದ್ದು ಪೂಜೆ ಮಾಡೋದಕ್ಕೆ ಎಲ್ಲ ಬಟ್ಟೆಗಳ್ನ ಹುಡ್ಕೊಂಡು ಬಟ್ಟೆಗಳು ತೊಳೆಯೋದು, ಪಾತ್ರೆಗಳು, ಕಸ ಮುಸುರೆ ಅದಕ್ಕೆ ಜೋಡಿಸ್ಕೊಳ್ಳೋದು ಪ್ರತಿಯೊಂದು ಇರುತ್ತಲ್ವ, ತುಂಬ ತ್ರಾಸು ಅನಿಸುತ್ತೆ ಒಂದು ಒಂದು ಸ್ವಲ್ಪ. ಅರ್ಲಿ ಮಾರ್ನಿಂಗ್ ಬೆಳಗಿನ ಜಾವನೇ ಎದ್ದು ನಾನು ಈ ಪೂಜೆ ಪುನಸ್ಕಾರ ಹಿಡ್ದಿರೋದ್ರಿಂದ ಎಷ್ಟು ಒಂದು ಮೂರು ದಿನ ರೆಸ್ಟ್ ತಗೊಂಡು ಸುಮ್ಮನೆ ಹಗಲು ರಾತ್ರಿ ಸುಮ್ಮನೆ ಎದ್ದೇಳ್ದಂಗೆ ಮಲ್ಕೊಂಬಿಟ್ರು ಒಂದು ರೆಸ್ಟ್ ಸಾಕಾಗೋದಿಲ್ಲ ಅನಿಸುತ್ತೆ, ಅಷ್ಟು ಟಯರ್ಡ್ ಅನಿಸುತ್ತೆ. ಯಾಕಂದರೆ ಇದು ನಾನು ಮಾಡ್ತಾ ಇರೋದು ಸುಮಾರು ಹದಿನಾರು ಹದಿನೇಳನೇ ವಾರ ಆಗೋಗ್ಬಿಡ್ತು. ನಾವು ಹಳ್ಳಿಯಿಂದಲೂ ಮಾಡ್ಕೊಂಬಂದಿರೋದು, ಇನ್ನು ನೆನ್ನೆ ಮೊನ್ನೆ ಮಾಡ್ತಿರೋಂಥದ್ದಲ್ಲ. ಹಾಗಾಗಿ ಮಾಡಿ ಮಾಡಿ ಸಾಕಾಗೋಗಿ ಸಾಕಾಗೋಯ್ತು ಅನ್ನೋ ಥರ ಒಂಥರ ಟಯರ್ಡ್ ಅನಿಸುತ್ತೆ. ಮತ್ತೆ ಬಿಡೋದಕ್ಕೂ ಆಗಲ್ಲ, ಇಪ್ಪತ್ತೊಂದನೇ ವಾರ ಕಂಪ್ಲೀಟ್ ಮಾಡಬೇಕು ಅಂತ ಒಂದು. ಯಾರೇ ಆಗಲಿ ಈ ಒಂದು ಪೂಜೆ ಹಿಡಿದ್ರೆ, ದುರ್ಗಮ್ಮನ ಪೂಜೆ ಹಿಡಿದ್ರೆ ನಿಂಬೆಹಣ್ಣಿನ ಆರತಿ ಅಂತ ಏನು ಮಾಡೋದಕ್ಕೆ ಹೇಳಿದ್ರೆ ಇಪ್ಪತ್ತೊಂದು ವಾರ ಮಾಡ್ತಾರೆ ಕಂಪ್ಲೀಟು. ಹಾಗಾಗಿ ನಾನು ಕೂಡ ಇಪ್ಪತ್ತೊಂದನೇ ವಾರ ಕಂಪ್ಲೀಟ್ ಮಾಡಬೇಕಲ್ಲ, ಒಂದು ಹದಿನಾರು ಹದಿನೇಳು ಆಗಿದೆ. ಹಂಗಾಗ್ಬಿಟ್ಟು ಮಧ್ಯದಲ್ಲಿ ಬಿಡೋಕ್ಕಾಗಲ್ಲ, ಭಾಳ ಟಯರ್ಡ್ ಅನ್ಸೋದು, ಭಾಳ ಸುಸ್ತು ಅನ್ಸೋದು. ನಾನು ತಡಿಲಾರ್ದೆ ಏನೋ ಒಂದು ಹೇಳ್ಬಿಟ್ಟೆ ನನ್ನ ಮಗಳಿಗೆ, ನೀನು ಒಂದು ಬದುಕು ಮಾಡೋದಿಲ್ಲ, ಹಂಗೆ ಹಿಂಗೆ ಅಡುಗೆ ಮನೆದು ಮಾಡ್ತೀನಿ ಅಂತೀಯ, ಸುಮ್ಮನೆ ಆಗ್ತೀಯ ಅಂತ ಹಂಗೆಲ್ಲ ಮಾತಾಡಿದೆ. ಆಯಿತು ನಾನೇ ಮಾಡ್ತೀನಿ ಬಿಡಮ್ಮ, ನೀನೇನು ಮಾಡಲೇಬೇಡ, ಈಗಿಂದ ಮಾಡೋಕ್ಕೆ ಹೋಗ್ಬೇಡ ಅಂತ ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದಾಳೆ ಪಾಪ. ಹಂಗಾಗಿ ನಾನು ಒಂದು ಸ್ವಲ್ಪ ಫ್ರೀಯಾಗಿದ್ದೀನಿ ಅಷ್ಟೇ. ಎಷ್ಟು ಚಿಕ್ಕ ಮನೆ ಆದ್ರೂ ಕೂಡ ಎಷ್ಟು ಆಯಾಸ ಸುಸ್ತು ಅಂತ ಅನಿಸುತ್ತೆ ಅಂತಂದರೆ, ಯಾಕಂದರೆ ಎಲ್ಲದನ್ನು ನೀಟಾಗಿರಬೇಕು ಅನ್ನೋ ಒಂದು ಮನೋಭಾವ ಇಟ್ಕೊಂಡು ನಾವು ಮನೆ ಕೆಲಸ ಮಾಡೋದಾಗಲಿ ಪ್ರತಿಯೊಂದನ್ನು ಮಾಡೋದಕ್ಕೆ ಮುಂದಾಗ್ತೀವಿ. ಅದು ಯಾವುದೇ ಒಂದು ಫಾಲ್ಟ್ ಅನ್ಸಿದ್ರು ಕೂಡ ಅದನ್ನು ನಾವು ಬಿಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಪ್ರತಿಯೊಂದು ಪದ್ಧತಿ ಪ್ರಕಾರ ಏನಂದರೆ ಇಷ್ಟೊತ್ತಿಗೆ ಇಷ್ಟು ಕೆಲಸ ಆಗಿರಲೇಬೇಕು, ಯಾವುದು ಪೆಂಡಿಂಗ್ ಬಟ್ಟೆಗಳೇ ಆಗಲಿ ಎಷ್ಟೇ ಕಷ್ಟ ಆದರೂ ಕೂಡ ಏನನ್ನು ಉಟ್ ಉಳಿಸ್ಕೊಳಕ್ಕೆ ಹೋಗೋದಿಲ್ಲ. ಡೈಲಿ ನೆಲ ತೊಳೆಯೋದಾಗಿರಲಿ, ಡೈಲಿ ಕಸ ಎಲ್ಲ ಒಂದು ಪ್ರತಿಯೊಂದೂ ಬಾಗಿಲು ತೊಳೆಯೋದಾಗಿರಲಿ, ಎಲ್ಲದು ಒಂದು ಪದ್ಧತಿ ಪ್ರೊಸೀಜರ್ ಪ್ರಕಾರ ಮಾಡೋಕೆ ಹೋಗ್ತೀವಲ್ವ, ಏ ಬಿಡು ನಾಳೆ ಮಾಡಿರಾಯ್ತು, ಯಾವುದಾದ್ರು ಬಟ್ಟೆನ ಇನ್ನೊಂದು ಎರಡು ದಿನ ಬಿಟ್ಟು ತೊಳೆದಾಯ್ತು, ಅದು ಯಾವುದು ಪೆಂಡಿಂಗ್ ಅಂತ ಬಿಟ್ಕೊಳಕ್ಕೆ ಹೋಗೋದಿಲ್ಲ. ಹಾಗಾಗ್ಬಿಟ್ಟು ಆಯಾಸ ಸಂಕಟ ಇದೆಲ್ಲ ಆಗುತ್ತೆ. ಪೂಜೆ ದಿನ ಅಂತೂ ನನಗೆ ಗುರುವಾರದಿಂದನೇ ಸ್ಟಾರ್ಟ್ ಮಾಡಿರ್ತೀನಿ. ಗುರುವಾರದಿಂದನೇ ಕೂಡ ಎಲ್ಲ ಕೆಲಸ ಮುಗ್ದಿರಬೇಕು. ಬೆಳಗ್ಗೆ ಎದ್ದು ನಾನು ಪೂಜೆ ಮಾಡೋದೊಂದೇ ಇರುತ್ತೆ. ಹಂಗಾಗ್ಬಿಟ್ಟು ನನಗೆ ಅವತ್ತು ಪೂಜೆ ಮಾಡುವಾಗಲೂ ಕೂಡ ಶುಕ್ ಗುರುವಾರ ಎಷ್ಟು ನಾನು ಟೈರ್ಡ್ ತಗೊಂಡಿರ್ತೀನೋ ಅವತ್ತು ಶುಕ್ರವಾರ ನಾನು ಬೆಳಗ್ಗೆ ಎದ್ದು ನಾನು ಪೂಜೆ ಮುಗಿಸಿ ಬರೋ ಅಷ್ಟೊತ್ತಿಗೆ ಅಷ್ಟೊತ್ತಿಗೆ ನನಗೆ ಒಂದು ದಿನದ ಫುಲ್ಲು ಟೈರ್ಡ್ ಅಷ್ಟೊತ್ತಿಗೆ ಸ್ಟಾರ್ಟ್ ಆಗಿರುತ್ತೆ ನನಗೆ. ಆ ಥರ ಒಂದು ಏನೂ ಮಾಡೋಕ್ಕಾಗಲ್ಲ, ನನಗೆ ಸಾಕಾಗಿ ಆ ಮಾತು ಹೇಳಿದೆ ಅಷ್ಟೇ ಪಾಪ ಅವಳಿಗೆ. ಅವಳು ಆಯಿತು ಬಿಡಮ್ಮ ನಾನೇ ಮಾಡ್ತೀನಿ ಅಂತ ಸ್ವಲ್ಪ ಜವಾಬ್ದಾರಿ ತಗೊಂಡ್ಲು ಅಡುಗೆ ಮನೆ ಅಂಥದ್ದು, ಬಿಡು ಮಾಡಲಿ ಅಂತ ಸುಮ್ಮನಾದೆ. ಪರವಾಗಿಲ್ಲ, ಎಲ್ಲ ಅಡುಗೆಗಳು ಚೆನ್ನಾಗಿ ಮಾಡ್ತಾಳೆ. ಬಟ್ ಆದರೆ ನಾನೇ ಅವಳಿಗೆ ಏನಕ್ಕೆ ಅಡುಗೆ ಮನೆಯದೆಲ್ಲ ಕೆಲಸ ಬಿಡೋಕೆ ಹೋಗೋದು ಬಿಡು, ನಾನೇ ಇದ್ದೀನಲ್ವ ಮಾಡೋಣ ಅಂತೇಳಿ ಪಾಪ ಅವಳು ಕೂಡ ಯಾವುದನ್ನು ಹೇಳಿಸ್ಕೊಳಕ್ಕೆ ಹೋಗೋದಿಲ್ಲ ನನ್ನ ಮಗಳು. ಆ ಥರ ಎಲ್ಲನೂ ಕೆಲಸ ಮಾಡ್ತಾಳೆ, ಎಲ್ಲ ಬರುತ್ತೆ, ಯಾವುದು ಬರೋದಿಲ್ಲ ಅಂತೇನಿಲ್ಲ. ಕಸ ಮುಸ್ರೆ ಎಲ್ಲದನ್ನು ಮಾಡ್ತಾಳೆ. ನಾನಿರುವಾಗ ಅವಳ ಹತ್ರ ಏನಕ್ಕೆ ಮಾಡ್ಸೋದು ಅಂತೇಳಿ ನಾನು ಸುಮ್ಮನೆ ಆಗ್ತಿದ್ದೆ ಅಷ್ಟೇ. ಇವಾಗ ನಾನು ಬಟ್ಟೆಗಳಿದ್ವು ಒಂದೆರಡು ಶುಕ್ರವಾರದಿಂದ ನಾನು ತೊಳೆದಿಲ್ಲ, ಅವನಿಗೆ ಸ್ವಲ್ಪ ಸಾಕಾದಂಗಾಗಿ ಅವನ್ನೆಲ್ಲ ನೆನೆಹಾಕ್ತಾಯಿದ್ದೆ. ನೆನೆಹಾಕ್ಬಿಟ್ಟು ಬೆಳಗ್ಗೆ ತಿಂಡಿ ಏನಾದರೂ ಮಾಡಿದ ನಂತರ ತೊಳೆಯೋಣ ಅಂತೇಳಿ.
Hi friends, welcome back to my channel. ಇವಾಗ ಟೈಮ್ ಬಂದು ಸುಮಾರು ಹತ್ತು ಗಂಟೆ ಆಗಿದೆ. ಬೆಳ ಬೆಳಿಗ್ಗೆ ಹತ್ತು ಗಂಟೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ತಿಂಡಿ ಮಾಡ್ತಾ ಇದ್ದಾಳೆ. ನೆನ್ನೆಯಿಂದ ಸ್ವಲ್ಪ ಅಡುಗೆನೂ ಮಾಡ್ತಾ ಇದ್ದಾಳೆ. ಪರವಾಗಿಲ್ಲ, ಹಂಗೆಲ್ಲ ಹೇಳಿದ್ದಕ್ಕೆ ಏನು ಮಾಡೋದಿಲ್ಲ ಹಾಗೆ ಹೇಗೆ ಅಂತೆಲ್ಲ ಹೇಳಿದ್ದಕ್ಕೆ ಪರವಾಗಿಲ್ಲ. ಅವಳು ಟೊಮಟೊ ಬಾತು ಕೂಡ ಮಾಡಿದ್ಲು. ನೆನ್ನೆ ಸಾಯಂಕಾಲನೂ ಕೂಡ ಅನ್ನ ಸಾಂಬಾರು ಮಾಡಿದ್ಲು. ಈಗಲೂ ಕೂಡ ಏನು ಮಾಡ್ತಾ ಇದ್ದಾಳೆ ಬನ್ನಿ ಕೇಳೋಣ. ಆಶಾ, ಏನು ಮಾಡ್ತಾ ಇದೆಯಾ? ಉಪ್ಪಿಟ್ಟು ಮಾಡ್ತಾ ಇದೆಯಾ? ಉಪ್ಪಿಟ್ಟಿಗೆಲ್ಲ ಜೋಡಿಸಿದ್ಯಾ? ಇದು ಉಪ್ಪಿಟ್ಟಿಂದ
ಹಾಂ,
ರವೆ ಹುರಿದಿದ್ಯಾಲೇ?
ಇಲ್ಲ, ಉರಿಬೇಕು.
ಹಾಂ, ಉಪ್ಪಿಟ್ಟು ಮಾಡ್ತಾ ಇದ್ದಾಳಂತೆ ಫ್ರೆಂಡ್ಸ್. ನೋಡೋಣ ಯಾವ ಥರ ಮಾಡ್ತಾಳೆ ಅಂತೇಳಿ. ಇದೇ ಫಸ್ಟ್ ಟೈಮು ನನ್ನ ಮಗಳು ಉಪ್ಪಿಟ್ಟು ಮಾಡ್ತಾ ಇರೋಂಥದ್ದು. ಹೇಗೆ ಮಾಡ್ತಾಳೆ ನೋಡೋಣ. ಸ್ವಲ್ಪ ಅಡುಗೆ ಕಲೀಲಿ ಅನ್ನೋದು ಒಂದು ಇರಲಿ. ನಾನು ಮನೇಲಿ ತಪ್ಪು ಸರಿನ ತಾಯಿ ಜೊತೆಗಿದ್ದಾಗಲೇ ಮಕ್ಕಳು ಸ್ವಲ್ಪ ಅಡುಗೆ ಕೆಲಸ ಮಾಡೋದು ಕಲ್ತಿದ್ದೆ ಬೆಟರ್ ಅನಿಸುತ್ತೆ ಮುಂದೆ. ಏನಕ್ಕೆ ಅಂತಂದರೆ ನಾನು ಕೂಡ ಮದುವೆ ಆಗದ ಹೊಸ್ತ್ರಲ್ಲಿ ನನಗೊಂದು ಟೀನೂ ಕೂಡ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ನನ್ನ ಮಗಳು ಇವಾಗ ಅನ್ನ ಸಾಂಬಾರು ಮಾಡ್ತಾಳೆ, ಉಪ್ಪಿಟ್ಟು ಮಾಡ್ತಾಳೆ. ಉಪ್ಪಿಟ್ಟು ಹೆಂಗೋ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ಮಾಡ್ತಿರೋದು. ಟೊಮಟೊ ಬಾತ್ ಮಾತ್ರ ನೆನ್ನೆ ಪರ್ಫೆಕ್ಟಾಗಿ ಮಾಡಿದ್ಲು. ನಾನು ಹೆಂಗೆ ಮಾಡ್ತೀನಿ ಹಂಗೆ ಮಾಡಿದ್ಲು. ಚಿತ್ರಾನ್ನ ಮಾಡ್ತಾಳೆ, ಕಾಫಿ ಟೀ ಎಲ್ಲ ಮಾಡ್ತಾಳೆ. ನನಗೆ ಕಾಫಿ ಎಷ್ಟಕ್ಕೆ ನೀರಿಡಬೇಕು, ಎಷ್ಟು ಕಾಫಿ ಮಾಡಬೇಕು, ಹೆಂಗೆ ನೀರಿಡಬೇಕು ಅದು ಏನೂ ಗೊತ್ತಿಲ್ಲ. ನಮ್ಮ ಮನೆಗೆ ಜಾಸ್ತಿ ಜನ ಒಂದು ಹನ್ನೆರಡು ಹದಿಮೂರು ಜನ ಮೇಲೆ ಇದ್ದರು ನನ್ನ ತವ್ರ ಮನೇಲಿ. ಅವಾಗ ಅವ್ರಿಗೆ ಟೀ ಮಾಡಬೇಕು ಅಂದರೆ ಒಂದು ಒಂದು ಚೊಂಬುಗಟ್ಟಲೆ ಮೇಲೆ ಮಾಡಬೇಕಾಗಿತ್ತು. ಟೀ ಮಾಡುವಂಥ ಗಂಡ ಮನೆ ಕೊಟ್ಟಾಗ ಒಂದು ಚೊಂಬು ಇಬ್ಬರಿಗೇ ಒಂದು ಚೊಂಬು ನೀರಿಟ್ಟು ಟೀ ಮಾಡಿದ್ದೆ ನಾನು. ಹಂಗೆ ಆಗಬಾರ್ದು, ಏನು ನನಗೆ ಅದ್ರ ಬಗ್ಗೆ ಅಡುಗೆ ಮನೇಲಿ ಒಂದು ಸ್ವಲ್ಪನೂ ಕೂಡ ಟಚ್ ಇರಲಿಲ್ಲ. ಹಾಗಾಗಿ ಆ ಥರ ಎಲ್ಲ ಆಗಬಾರ್ದು. ನನ್ನ ಮಗಳಿಗೆ ಗೊತ್ತಾಗೋ ಇವಾಗ ಅವಳು ಎಷ್ಟು ಜನಕ್ಕೆ ಎಷ್ಟು ಮಾಡಬೇಕು ಅನ್ನೋದು ಕೂಡ ಅವಳಿಗೆ ಗೊತ್ತು. ನನಗೆ ಅಷ್ಟು ಸುಖವಾಗಿ ಬೆಳೆಸಿದ್ರು. ಇಷ್ಟರ ಮಟ್ಟಿಗೆ ಪರವಾಗಿಲ್ಲ ಅಡುಗೆ ಮಾಡ್ತಾ ಇದ್ದಾಳೆ. ನೋಡೋಣ ಉಪ್ಪಿಟ್ಟು ಹೆಂಗೆ ಮಾಡ್ತಾಳೆ ಅದನ್ನು ನಾನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತಿಂಡಿ ರೆಡಿ.
ಟೇಸ್ಟ್ ಮಾಡಿ ಹೇಳಿ ಹೆಂಗಿದೆ.
ಸ್ಪೂನು ವಾವ್, ಸೂಪರ್ ಐತೆ.
ಹೌದಾ?
ಹಾಂ, ನೋಡೋಕ್ಕೆ
ಟೇಸ್ಟ್ ಮಾಡಿ ಹೇಳಿ ಹೆಂಗಿದೆ ಅಂತ.
ಲೈಟಕ್ಕು
ಬಿಸಿ ಆರುತ್ತ ಬಿಸಿ ಆರುತ್ತು ಅಂತ.
ನೋಡಿ, ಉಪ್ಪಿಟ್ಟು ನಾನು ಕೂಡ ಎಷ್ಟು ಚೆನ್ನಾಗಿ ಮಾಡ್ತೀನೋ ಇಲ್ಲ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ನನ್ನ ಮಗಳು ಮಾಡಿದ್ದಾಳೆ. ಉದುದ್ರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಎರಡು ಮೂರು ಸಲ ಉಪ್ಪಿಟ್ಟು ಕೆಟ್ಟೋಗಿತ್ತು, ಹಿಂದಿನ ವ್ಲಾಗಲ್ಲಿ ಹೇಳ್ಕೊಂಡಿದ್ದೀನಿ. ಆವತ್ತು ಕೆಟ್ಟಿದ್ದೇ ಶಿವ, ಮತ್ತೆ ತಿರ್ಗಾ ನಾನು ಉಪ್ಪಿಟ್ಟು ಅಂತ ಹೆಸರೆತ್ತಿ ನಾನು ಉಪ್ಪಿಟ್ಟು ಮಾಡೋಕ್ಕೆ ಹೋಗಿಲ್ಲ. ಇವಳು ಬಯಸ್ತಾ ಇದ್ಲು ಒಂದು ಎರಡು ಮೂರು ದಿನದಿಂದ ನನ್ನ ಮಗಳು, ಅಮ್ಮ ಸಬ್ಬಾಕ್ಸಿ ಸೊಪ್ಪು ಹಾಕಿ ಉಪ್ಪಿಟ್ಟು ಮಾಡು, ಸಬ್ಬಾಕ್ಸಿ ಸೊಪ್ಪು ಹಾಕಿ ಉಪ್ಪಿಟ್ಟು ಮಾಡು ಅಂತ ಹೇಳ್ತಾನೆ ಇದ್ಲು. ನಾನು ಸಬ್ಬಾಕ್ಸಿ ಸೊಪ್ಪು ತಂದಿರಲಿಲ್ವಲ್ಲ, ಮಾಡ್ತೀನಿ ತಂದಾಗ ಅಂತೇಳಿ ಸುಮ್ಮನೆ ಆಗಿದ್ದೆ ಮನೇಲಿ.
Hi friends, welcome back to my channel. ಇವತ್ತಂತೂ ಸ್ಪೆಷಲಾಗಿ ನನ್ನ ಮಗಳು ಉಪ್ಪಿಟ್ಟು ಮಾಡಿಕೊಟ್ಟಿದ್ಲು. ನನಗೇನು ಯಾವುದೋ ಥರದ ಹುಷಾರಿಲ್ಲ, ಆ ಥರದ್ದೇನೂ ಇಲ್ಲ. ಆದರೂ ಕೂಡ ನನ್ನ ಮಗಳಿಗೆ ನಾನು ಅಡುಗೆ ಮಾಡೋದಕ್ಕೆ ಬಿಟ್ಟಿದ್ದೀನಿ ಈ ಒಂದು ಟೈಮಲ್ಲಿ. ಅವಳೇ ಮಾಡ್ತೀನಿ ಅಂತಂದ್ಲು, ಮಾಡಲಿ ಅಂತೇಳಿ. ಅವಳು ಸ್ವಲ್ಪ ಅಡುಗೆ ಎಲ್ಲ ಕಲಿ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡಲಿ ಅಂತೇಳಿ. ಅಲ್ಲಂತೂ ಸ್ವಲ್ಪ ಆ ಮಾ ಟ್ರೈ ಮಾಡ್ತಾ ಇರಲಿಲ್ಲ, ಇತ್ತೀಚೆಗೆ ಯಾಕೊಂದು ಮಾಡ್ತಾ ಇದ್ದಾಳೆ ಎಲ್ಲ. ಇತ್ತೀಚೆಗೆ ಸ್ವಲ್ಪ ಅಡುಗೆ ಮಾಡೋದಕ್ಕೆ ಇಂಟ್ರೆಸ್ಟ್ ಕೊಡ್ತಾ ಇದ್ದಾಳೆ, ಮಾಡಲಿ. ಯಾಕಂದರೆ ನಮ್ಮ ಎದುರಿಗೇನೆ ತಾಯಿ ಒಂದು ಮಡಿಲಲ್ಲಿ ಇದ್ದಾಗಲೇ ಮಕ್ಕಳು ಅಡುಗೆ ಗಿಡ್ಗೆ ಮಾಡೋದು, ಸಣ್ಣ ಪುಟ್ಟ ಕೆಲಸ ಮಾಡೋದೆಲ್ಲ ಕಲಿಬೇಕು. ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ನಾನು ತಾಯಿ ಮಡಿಲಲ್ಲಿ ಇದ್ದಾಗಲೇ ನಾನು ಅಂತಂದರೆ I mean ಏನು ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ನನಗೆ ತಾಯಿ ಇಲ್ಲ, ಬಟ್ ನಮ್ಮಮ್ಮ ನನ್ನ ಜೊತೇಲಿ ಇದ್ದಾಗಲೇ ನಾನು ಮದುವೆ ಆಗಿದ್ದು. ನನಗೆ ಮದುವೆ ಆಗಿ ನಾಲ್ಕು ವರ್ಷ ಐದು ವರ್ಷ ಅನ್ನೋಷ್ಟೊತ್ತಿಗೆ ನಮ್ಮಮ್ಮ ಡೆತ್ ಆಗೋದ್ರು. ಐದು ವರ್ಷ ಆರು ವರ್ಷ ಅನ್ನೋಷ್ಟೊತ್ತಿಗೆ ಡೆತ್ ಆಗೋದ್ರು. ಆದರೆ ಅಷ್ಟು ಬೇಗನೆ ಹೋದರು. ನನಗಿಂತ ಏಜ್ ಆಗಿರೋಂಥರ ಅಂಥವರಿಗೂ ಕೂಡ ತಾಯಿಗಳು ಇದ್ದಾರೆ, ತಂದೆ ತಾಯಿ ಇದ್ದಾರೆ. ನಂಗೆ ಅವ್ರು ನೋಡಿದ್ರೆ ನಂಗೆ ತುಂಬ ಬೇಜಾರನೂ ಆಗುತ್ತೆ. ಹಂಗೆ ಯಾಕೆ ಯಾಕೆ ಆ ವಿಷಯ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮಮ್ಮ ಇದನ್ನು ಕೂಡ ನನಗೆ ಒಂದು ಟೈಮಲ್ಲಿ ನನಗೆ ಒಂದು ಟೀ ಮಾಡೋದಕ್ಕೂ ಕೂಡ ನನಗೆ ಬರಲಿಲ್ಲ. ಟೀ ಮಾಡು ಅಂತಂದರೆ ಗಂಡನ ಮನೆಗೆ ಹೋದಾಗ ಒಂದು ಎರಡು ಲೋಟ ಟೀಗೆ ನಾನು ಒಂದು ಚೊಂಬು ಟೀ ಮಾಡಿದ್ದೆ. ನಾನು ಒಂದು ಚೊಂಬು ಟೀ ಮಾಡಿ ಬೈಸ್ಕೊಂಡಿದ್ದೆ. ಅದನ್ನು ಹೀಯಾಳ್ಸಿ ಎಲ್ಲ ಮಾತಾಡಿದರು, ಒಂದು ಚೊಂಬು ಟೀ ಮಾಡಿದ್ದಾಳೆ, ಅವಳಿಗೆ ಟೀ ಮಾಡೋಕ್ಕೆ ಬರೋದಿಲ್ಲ ಅಂತ. ಹಂಗೆ ಆಗಬಾರ್ದು ನೋಡಿ. ಹಾಗಾಗಿ ಸ್ವ ಸ್ವಲ್ಪ ಟಚ್ ಇರಲಿ ಅಂತೇಳಿ ನನ್ನ ಮಗಳೇನು ಆ ಥರ ಒಂದು ಟೀನೇ ಮಾಡೋಕ್ಕೆ ಬರ್ದಿರೋವರೆಗೂ ಹೋಗಿಲ್ಲ ಅವಳು. ಅವಳಿಗೆಲ್ಲ ಒಂದು ಮೆಥಡು ಈಗಿನ ಕಾಲದ ಮಕ್ಕಳಿಗೆ ಏನು ಹೇಳ್ಕೊಡೋದೇ ಬೇಡ, ಅಷ್ಟು ಚೆನ್ನಾಗಿ ನ್ಯಾಕ್ ಇರುತ್ತೆ. ಹಿಂಗೆ ಹಿಂಗೆ ಮಾಡು ಅಂದ್ಬಿಟ್ರೆ ಸಾಕು, ಹಂಗೆ ಪಟ ಪಟ್ ಅಂತ ಮಾಡಿಬಿಡ್ತವೆ. ಆ ಒಂದು ಮಕ್ಕಳು ಇವಾಗಿನ ಒಂದು ಮಕ್ಕಳು ಏನಂತ ಹೇಳಬೇಕು ಅಂದರೆ ಆ ಒಂದು ರೇಂಜಲ್ಲಿದ್ದಾವೆ ಮಕ್ಕಳು ಎಲ್ಲರೂ ಕೂಡ. ಹಂಗಾಗಿ ನನ್ನ ಮಗಳು ನಿನ್ನೆ ಕೂಡ ಮಾಡಿದ್ದೊಂದು ಅಡುಗೆಯನ್ನು ತುಂಬಾ ಚೆನ್ನಾಗಿ ಮಾಡಿದ್ಲು. ನಾನು ಯಾವ ಥರ ಮಾಡ್ತೀನೋ ಒಂದು ಚೂರು ಒಂದೇ ಒಂದು ಸಾಸಿವೆ ಕಾಳಷ್ಟು ವ್ಯತ್ಯಾಸನೇ ಇರಲಿಲ್ಲ, ಅಷ್ಟು ಚೆನ್ನಾಗಿ ಟೊಮೆಟೊ ಬಾತ್ ಮಾಡಿದ್ಲು. ಇವತ್ತು ಕೂಡ ನನ್ನ ಮಗಳು ಚೆನ್ನಾಗೇ ಮಾಡಿದ್ಲು, ಪುಟ್ಟ ಉಪ್ಪಿಟ್ಟು ಮಾಡಿದ್ಲು. ಕೆಲವೊಂದು ಸಲ ನಾನೇ ಕೂಡ ಸ್ವಲ್ಪ ಉಪ್ಪು ಕಮ್ಮಿ ಹಾಕ್ಬಿಡ್ತೀನಿ, ಉಪ್ಪಿಟ್ಟಿಗೆ ಉಪ್ಪು ಜಾಸ್ತಿ ಇರಬಾರ್ದು ಅಂತೇಳಿ, ಅಥವಾ ಸ್ವಲ್ಪ ಜಾಸ್ತಿ ಆಗಿರುತ್ತೆ ಕೆಲವೊಂದು ಟೈಮ್. ಹಿಂಗೆ ಏನಾದರೂ ಮಾಡಿ ಯಾವುದೋ ಮೈಂಡಲ್ಲಿ ಯಾವುದೋ ಒಂದು ಮೂಡಲ್ಲಿ ಕೆಡಿಸ್ಬಿಡ್ತಾ ಇದ್ದೆ. ಬಟ್ ಅದು ಇವಳು ಹಂಗೆ ಮಾಡಿರಲಿಲ್ಲ. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಉಪ್ಪಿನಕಾಯಿಗೂ ಮತ್ತು ಉಪ್ಪಿಟ್ಟಿಗೂ ತುಂಬ ಚೆನ್ನಾಗಿ ಕಾಂಬಿನೇಷನ್ ಚೆನ್ನಾಗಿತ್ತು. ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ನನ್ನ ಮಗಳು ಉಪ್ಪಿಟ್ಟು ಮಾಡಿದ್ಲು, ಮಾಡಿ ಕೊಟ್ಟಿದ್ಲು. ಮತ್ತು ಮಧ್ಯಾಹ್ನನೂ ಕೂಡ ಈಗ ಸಾಂಬಾರು ಮಾಡಿದ್ದಾಳೆ, ಅದನ್ನೆಲ್ಲ ನಾನು ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ, ನನಗೆ ಬೇರೆ ಕೆಲಸ ಇತ್ತು. ಹಂಗಾಗಿ ಆ ಅಡುಗೆನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಆಯಿತಾ. ಹಾಗೆ ಇನ್ನೊಂದು, ನನ್ನ ನನ್ನ ಒಂದು ವ್ಯೂವರ್ಸು ಒಬ್ಬರು ನನಗೆ ಒಂದು ಒಳ್ಳೆ ಕಮೆಂಟ್ ಹಾಕಿದ್ದಾರೆ. ಅವ್ರ ಹೆಸರು ಬಂದು ಪ್ರಾರ್ಥನಾ ಸಾಯಿ ಅಂತೇಳಿ. ಕಮೆಂಟಲ್ಲಿ ಏನು ತಿಳಿಸಿದ್ದಾರೆ ಅಂತಂದರೆ, ನನಗೆ ಹಾಯ್ ಹೇಳಿ ಅಂತ ಕೇಳ್ಕೊಂಡಿದ್ದಾರೆ ಕಮೆಂಟಲ್ಲಿ.
ಪ್ರಾರ್ಥನಾ ಸಾಯಿಯವರು ನನಗೆ ಏನಂತ ಕಮೆಂಟ್ ಹಾಕಿದ್ದಾರೆ ಅಂತಂದರೆ, ಹಾಯ್ ರಾಣಿ ಅಕ್ಕ, ನನ್ನ ಹೆಸರು ಅಮೃತ, ಒಂದು ಸತಿ ಹಾಯ್ ಅಂತ ಹೇಳಿ ನಿಮ್ಮ ವ್ಲಾಗು ತುಂಬ ಚೆನ್ನಾಗಿರುತ್ತೆ, ಕೀಪ್ ಗ್ರೋಯಿಂಗ್ ಅಂತ ಕಳಿಸಿದ್ದಾರೆ. ತುಂಬ thank you ಪ್ರಾರ್ಥನಾ ಸಾಯಿ ಅವರೇ. ಪ್ರಾರ್ಥನಾ ಸಾಯಿ ಅವರೇ, ತುಂಬ thank you. ನಿಮ್ಮ ಒಂದು ಈ ಕಮೆಂಟಿಗೆ ನಾನು ತುಂಬ thanks ಹೇಳ್ತೀನಿ. ನಿಮಗೆ ನಾನು ಹಾಯ್ ಕೂಡ ಮಾಡ್ತಾ ಇದ್ದೀನಿ. ಪ್ರಾರ್ಥನಾ ಪ್ರಾರ್ಥನಾ ಸಾಯಿಯವರೇ, ನಿಮಗೆ ಕೂಡ ಹಾಯ್. ನನ್ನ ಮಗಳು ಕೂಡ ಹಾಯ್ ಮಾಡ್ತಾ ಇದ್ದಾಳೆ. ಇವಳು ನನ್ನ ಮಗಳು, ನನಗೆ ಒಬ್ಬಳೇ ಮಗಳು. ನೀವು ಕೇಳಿದ್ರಿ ಇನ್ನೊಂದು ವ್ಲಾಗಲ್ಲಿ, ಇನ್ನೊಂದು ಇನ್ನೂ ಒಂದು ಕಮೆಂಟಲ್ಲಿ ಇನ್ನೂ ಒಂದು ಕಮೆಂಟ್ ಕಳಿಸಿದ್ದಾರೆ. ನಾನು ಅದಕ್ಕೆ ನಾನು ವೀಡಿಯೋ ಮುಖಾಂತರನೇ ರಿಪ್ಲೈ ಮಾಡ್ತಾ ಇದ್ದೀನಿ. ಆಲ್ರೆಡಿ ಅವ್ರಿಗೆ ರಿಪ್ಲೈ ಮಾಡಿದ್ದೀನಿ. ಇದ್ರ ಜೊತೆ ಈ ಕಮೆಂಟನ್ನು ಕೂಡ ಹೇಳ್ತೀನಿ ಈಗ. ಸೂಪರ್ ಮ್ಯಾಮ್, ನಾನು ಅಮೃತ ಅಂತ ಹೇಳಿ ತುಂಬ ಚೆನ್ನಾಗಿ ವ್ಲಾಗ್ ಮಾಡ್ತೀರಾ ಮ್ಯಾಮ್, ಎಲ್ಲಿರೋದು ನೀವು? ನಿಮಗೆ ಒಬ್ಬಳೇ ಮಗಳ, ನನಗೂ ನಿಮ್ಮ ನೋ ನನಗೂ ನಿಮ್ಮ ನೋಡಿದರೆ ತುಂಬ ಖುಷಿ ಆಗುತ್ತೆ, ದೇವರು ನಿಮ್ಮ ನಿಮಗೆ ಒಳ್ಳೆಯದು ಮಾಡಲಿ ಅಂತ ಹಾಕಿ ತುಂಬ ಹಾರ್ಟ್ಸ್ ಸಿಂಬಲ್ ಕಳಿಸಿದ್ದಾರೆ. ಮತ್ತು ಒಂದು ಐಸ್ ಕ್ರೀಮ್ ಸಿಂಬಲ್ನು ಕೂಡ ಕಳಿಸಿದ್ದಾರೆ. Thank you ಅಂತ ಹೇಳ್ತೀನಿ ನಿಮಗೆ, ತುಂಬ thank you. ಹೌದು, ನನಗೆ ಇವಳು ಒಬ್ಬಳೇ ಮಗಳು, ನನ್ನ ಮಗಳೇ ನನಗೆ ಎಲ್ಲ, ನನ್ನ ಮಗಳೇ ನನಗೆಲ್ಲ ಪ್ರಪಂಚ. ಈಗ ನನಗೆ ಇದೇ ಥರ ಸಪೋರ್ಟ್ ಮಾಡಿ, ನನ್ನ ವ್ಲಾಗ್ಸ್ನ ಎಲ್ಲ ವ್ಲಾಗ್ಸ್ನು ದಯವಿಟ್ಟು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ಪ್ರತಿಯೊಂದು ವ್ಯೂವರ್ಸ್ಗೂ ನಾನು ಏನು ಕೇಳ್ಕೊತಾ ಇದ್ದೀನಿ ಅಂತಂದರೆ, ನಿಮಗೆ ಯಾವುದಾದ್ರೂ ಬರ್ತಡೇ ಇತ್ತು ಅಥವಾ ಆ್ಯನಿವರ್ಸರಿ ಇತ್ತು ಅಂತಂದರೆ ನನಗೆ ಒಂದಿನ ಎರಡು ದಿನ ಮುಂಚೆ ನೀವು ಕಮೆಂಟಲ್ಲಿ ತಿಳಿಸಿ. ನಾನು ಕೂಡ ನನ್ನ ವ್ಲಾಗಲ್ಲಿ ನಾನು ನಿಮ್ಮನ್ನ ಹೆಸರು ತೊಗೊಂಡು ನಾನು ಹಾಯ್ ಅಂತ ಹೇಳಿ ವಿಶ್ ಮಾಡ್ತೀನಿ. ನನಗೆ ಯಾವುದಾದ್ರೂ ಒಂದು ಫಾಲ್ಟ್ ನನ್ನ ಕಡೆಯಿಂದ ಯಾವುದಾದ್ರು ತಪ್ಪು ಅಂತ ಅನಿಸಿದರೆ, ಏನಾದರೂ ಫಾಲ್ಟ್ ಅಂತ ಅನಿಸಿದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ, ನಾನು ತಿದ್ಕೊಳ್ಳೋದಕ್ಕೂ ಟ್ರೈ ಮಾಡ್ತೀನಿ. ಪ್ರಾರ್ಥನಾ ಸಾಯಿಯವರು ಯಾವ ಊರು ಅಂತ ಕೇಳಿದರೆ, ನನ್ನ ಒಂದು ಊರು ತುಮಕೂರು ಜಿಲ್ಲೆ ಶಿರಾ ತಾಲೂಕು ಅಂತ ಹೇಳ್ಬಿಟ್ಟು. ನನ್ನ ತವ್ರ ಮನೆ ಬಂದು ಮೈಸೂರು ಅಂತ. ನಾನು ಇಲ್ಲಿ ತುಮಕೂರು ಡಿಸ್ಟಿಕ್ಕು ಶಿರಾ ತಾಲೂಕಲ್ಲಿ ಇರೋವಂಥದ್ದು. ಎಲ್ಲರೂ ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ, ನನಗೂ ಕೂಡ ಬೆಳೆಯೋದಕ್ಕೆ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ನನಗೆ ತುಂಬ ಮುಖ್ಯ ಆಗಿರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಲೈಕ್ ಕೊಡಿ, ಕಮೆಂಟಲ್ಲಿ ತಿಳಿಸಿ ನಿಮ್ಮ ಒಂದು ಅಭಿಪ್ರಾಯ ಏನಿದ್ರೂ ಕೂಡ ನಾನು ಓದ್ತೀನಿ, ಅದಕ್ಕೆ ರಿಪ್ಲೈನೂ ಕೂಡ ಮಾಡ್ತೀನಿ. ಯಾವ ಥರ ನಿಮಗೆ ವೀಡಿಯೋಸ್ ಬೇಕು, ಈ ಥರ ಮಾಡಿ ಈ ಥರ ಮಾಡಿ ಅಂತ ಹೇಳಿದರೆ ಅದಕ್ಕೂ ಕೂಡ ನಾನು ಟ್ರೈ ಮಾಡ್ತೀನಿ. I try my level best ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಾನು ಇಷ್ಟರಲ್ಲಿ ಯಾವುದಾದ್ರು ತಪ್ಪು ಅಂತ ಅನಿಸಿರೋದನ್ನು ಕೂಡ ಹೇಳಿ ತಿದ್ಕೊಳ್ಳೋದಕ್ಕೂ ನಾನು ಟ್ರೈ ಮಾಡ್ತೀನಿ. ಇನ್ನು ಮುಂದೆ ಡೈಲಿ ಒಂದೊಂದು ವ್ಲಾಗಂತೂ ಬಂದೇ ಬರುತ್ತೆ, ಅದರಲ್ಲಿ ದಯವಿಟ್ಟು ಯಾವ ಮಿಸ್ ಮಾಡದೆ ನೋಡಿ. ಏನಾದರೂ ಕ್ವಶನ್ಸ್ ಇದ್ದರೆ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಮತ್ತು ನಾನು ಲೈವಿಗೆ ಬರೋ ದಿನ ಒಂದಿನ ಮುಂಚೆ ನಾನು ನಿಮಗೆ ಒಂದು ಶಾರ್ಟ್ಸಲ್ಲಿ ಹಾಕಿರ್ತೀನಿ, ಇಂಥ ದಿನ ಲೈವಿಗೆ ಬರ್ತೀನಿ ಅಂತ. ಲೈವಿಗೆ ಬಂದಾಗ ನೀವು ಕೂಡ ಎಲ್ಲರೂ ಜಾಯ್ನ್ ಆಗಿ. ನಾನು ಬೆಳಿಗ್ಗೆ ಸುಮಾರು ಇವತ್ತು ಹನ್ನೊಂದು ಗಂಟೆ ಹತ್ತುವರೆಯಿಂದ ಹನ್ನೊಂದು ಗಂಟೆ ಒಳಗೆ ನಾನು ಲೈವಿಗೆ ಬಂದಿದ್ದೆ. ಇವತ್ತೇ ಫಸ್ಟ್ ಬಂದಿದ್ದಂಥದ್ದು. ಲೈವಿಗೆ ಬರೋಣ, ನಾನು ಲೈವಿಗೆ ಬರ್ತೀನಿ, ನಾನು ಲೈವಲ್ಲಿ ಸಿಗೋಣ, ಇಂಥ ದಿನ ಬರ್ತೀನಿ ಅಂತ ನಾನು ಹೇಳ್ತೀನಿ. ಅವತ್ತಿನ ದಿನ ಎಲ್ಲರೂ ಕೂಡ ಸೇರಿ ಮಾತಾಡೋಣ. ನಿಮ್ಮ ಅಭಿಪ್ರಾಯ, ನಿಮ್ಮ ಒಂದು ಅನಿಸಿಕೆ ಏನಿದ್ರೂ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನನ್ನ ವ್ಲಾಗ್ ಯಾವ ಥರ ನಿಮಗೆ ಇಷ್ಟ ಆಗುತ್ತೆ, ಆಗೋದಿಲ್ಲ, ಅಥವಾ ಯಾವ ಥರ ಕಂಟೆಂಟ್ ಕೊಡಬೇಕು, ನನ್ನ ನನ್ನ ಒಂದು ವೀಡಿಯೋಸ್ ನಿಮಗೆ ಬೋರ್ ಅನಿಸಿದ್ರು ಕೂಡ ಅದೆಲ್ಲನೂ ನೀವು ನಮ್ಮ ಜೊತೆ ಶೇರ್ ಮಾಡ್ಕೋಬೋದು. ಅದಕ್ಕೆ ನನ್ನ ಕೈಲಾದಷ್ಟು ನಾನು ನಿಮಗೂ ಕೂಡ ನನ್ನ ಒಂದು ತಪ್ಪುಗಳು ನಾನು ತಿದ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ, ಮತ್ತು ಒಳ್ಳೊಳ್ಳೆ ವೀಡಿಯೋಸ್ನ ಕೊಡೋದಕ್ಕೂ ಕೂಡ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಮತ್ತು ಕಂಟಿನ್ಯೂ ಆಗುತ್ತೆ ಈ ವ್ಲಾಗು. ಇವಾಗ ನನ್ನ ಮಗಳು ಬಿಸಿ ಬಿಸಿ ಅನ್ನ ಸಾಂಬಾರು ಮಾಡಿದ್ದಾಳೆ. ಇವಳಿಗೆ ಒಂದು ಚಾನ್ಸು ನನ್ನ ಮಗಳಿಗೆ ನ್ಯೂಟ್ರಲೈಸ್ ಆಗಲಿ ಅಂತೇಳಿ ನಾನು ಆರಾಮಾಗಿದ್ದಾಗ ಅವಳಿಗೇನು ರಿಸ್ಕ್ ಕೊಡೋದು, ನಾನೇ ಬೇಗ ಬೇಗ ಮಾಡಿಬಿಡ್ತೀನಿ ಅಂತೇಳಿ ಮಾಡ್ತಿದ್ದೆ. ಈಗ ಅವಳು ಮಾಡಿದ್ದಾಳೆ, ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ದಾಳೆ. ಉಪ್ಪಿಟ್ಟು ಕೂಡ ಚೆನ್ನಾಗಿ ಮಾಡಿದ್ಲು. ಇವಾಗ ಅನ್ನ ಸಾಂಬಾರು ಮಾಡಿದ್ದಾಳೆ. ಯಾವ ಥರ ಮಾಡಿದ್ದಾಳೆ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ನನ್ನ ಮಗಳು ಬಿಸಿ ಬಿಸಿ ಅನ್ನ ಮಾಡಿ ಸಾಂಬಾರು ಮಾಡಿ ಇಟ್ಟಿದ್ದಾಳೆ. ಈಗ ನನಗೆ ತಟ್ಟೆಗೆ ಸರ್ವ್ ಕೂಡ ಮಾಡ್ತಾ ಇದ್ದಾಳೆ. ನೋಡೋಣ ಯಾವ ಥರ ಬಂದಿದೆ ಸಾಂಬಾರು ಅಂತೇಳಿ. ಎಲ್ಲ ತರಕಾರಿ ಹಾಕಿ ಹುಳಿ ಸಾಂಬಾರು ಮಾಡಿದ್ದಾಳೆ. ಖಾರ ಹೆಂಗಿರುತ್ತೆ, ಉಪ್ಪು ಖಾರ ಹೆಂಗಿರುತ್ತೆ ಗೊತ್ತಿಲ್ಲ. ನಾನು ಜಾಸ್ತಿ ಅವಳು ಒಂದು ಅಡುಗೆ ರುಚಿ ನಾನು ಕೂಡ ನೋಡಿಲ್ಲ, ಇತ್ತೀಚೆಗೆ ನೋಡ್ತಾ ಇರೋಂಥದ್ದು. ನಾನು ಮುಂಚೆಲ್ಲನೂ ಕೂಡ ನಾನು ಅವಳಿಗೆ ಓನಾಗಿ ಅಡುಗೆ ಮಾಡೋದಕ್ಕೆ ಬಿಟ್ಟಿಲ್ಲ. ಈಗಲೇ ಅವಳು ಯಾಕೋ ಇಂಟ್ರೆಸ್ಟ್ ಬಂದು ಮಾಡ್ತಾ ಇದ್ದಾಳೆ. ಮುಂಚೆಲ್ಲ ನಾನು ಅವಳಿಗೆ ಏನಕ್ಕೆ ರಿಸ್ಕ್ ಕೊಡೋದು ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆಗ್ತಾಯಿದ್ದೆ. ನಾನೇ ಮಾಡೋಣ ಅಂಥೇಳಿ ಬ ಹೋಗ್ಬಿಟ್ಟು ನಾನೇ ಬೇಗ ಬೇಗ ಮಾಡಿಬಿಟ್ಟು ಸುಮ್ಮನೆ ಆಗ್ತಾಯಿದ್ದೆ. ನೋಡಿ ಈ ಥರ ಮಾಡಿದ್ದಾಳೆ, ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ. ನೋಡೋದಕ್ಕೆ ಇಷ್ಟು ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ ಹೆಂಗಿರ್ಬೋದೋ ಗೊತ್ತಿಲ್ಲ, ಕಲರ್ಫುಲ್ಲಾಗಂತೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅನ್ನ ಸಾಂಬಾರು. ನೋಡೋಣ ಟೇಸ್ಟ್ ಯಾವ ಥರ ಇದೆ, ಟೇಸ್ಟ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ಮಗಳು ಮಾಡಿದಂಥ ಸಾಂಬಾರು ಇವತ್ತು ಬೆಳಿಗ್ಗೆನೂ ಕೂಡ ತಿಂಡಿನೂ ಮಾಡಿರೋ ಅಂಥದ್ದು ನನ್ನ ಮಗಳು, ಮತ್ತು ತಿರ್ಗಾ ಅನ್ನ ಸಾಂಬಾರು ಕೂಡ ಮಾಡಿರೋಂಥದ್ದು. ಇವತ್ತು ಡೇ ಫುಲ್ ಡೇ ನಾನು ಫ್ರೀಯಾಗೇ ಇದ್ದೀನಿ. ಆದರೂ ಕೂಡ ನನಗೊಂದು ಕೆಲಸ ಪೆಂಡಿಂಗ್ ಇದೆ, ಅದು ಕೂಡ ಆಗಲಿಲ್ಲ. ಸ್ವಲ್ಪ ಅವಳದು ಬ್ಲೌಸ್ ವರ್ಕ್ ಇತ್ತು, ಇನ್ನು ಪೆಂಡಿಂಗ್ ಹಂಗೆ ಇದೆ. ಇನ್ನು ಕ ಸ್ವಲ್ಪ ಮಾತ್ರ ಆಗಿರೋಂಥದ್ದು, ಅದನ್ನು ಕಂಟಿನ್ಯೂ ಮಾಡಬೇಕು. ಎಲ್ಲ ತರಕಾರಿಗಳ್ನ ಹಾಕಿ ನನಗೆ ಸಾಂಬಾರು ಮಾಡಬೇಕು ಅಂತ ನಂಗೆ ಅಷ್ಟು ಇಂಟ್ರೆಸ್ಟ್ ಬರೋಲ್ಲ ಅದು. ಬಟ್ ನನ್ನ ಮಗಳಿಗೆ ತುಂಬ ಇಷ್ಟ, ಎಲ್ಲ ತರಕಾರಿಗಳು ಹಾಕಿ ಸಾಂಬಾರು ಮಾಡು ಅಂತ ಕೇಳೇ ಕೇಳ್ತಾಯಿದ್ಲು. ನಾನು ನೆಗ್ಲೆಕ್ಟ್ ಮಾಡ್ತಾಯಿದ್ದೆ. ನನಗೆ ಈ ಕ್ಯಾರೆಟು ಬೀನ್ಸು ಎಲ್ಲ ಹಾಕಿ ಹುಳಿ ಸಾಂಬಾರು ಮಾಡಬೇಕು, ಎಲ್ಲ ತರಕಾರಿ ಮಿಕ್ಸ್ ಅಂದರೆ ಇಂಟ್ರೆಸ್ಟೇ ಬರೋದಿಲ್ಲ. ಅವಳಿಗೆ ತುಂಬ ದಿನದಿಂದ ಕೇಳ್ತಾಯಿದ್ಲು, ಹಳೆ ಮನೇಲಿದ್ದಾಗಲಿಂದನೂ ಕೇಳ್ತಾಯಿದ್ಲು, ತುಂಬ ವರ್ಷದಿಂದನೂ ಅವಳು ಯಾವಾಗಲೂ ಹೇಳೋದು ಎಲ್ಲ ತರಕಾರಿ ಹಾಕಿ ಮಾಡು, ಎಲ್ಲ ತರಕಾರಿ ಹಾಕಿ. ನನಗೆ ಎಲ್ಲ ತರಕಾರಿ ಹಾಕಿ ಮಾಡಲ್ಲ, ಮಾಡೋದಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ. ಇದಾದರೂ ಪರ್ಟಿಕ್ಯುಲರಾಗಿ ಮೂಲಂಗಿ ಸಾರು, ಆಲೂಗಡ್ಡೆ ಬೇಳೆ ಸಾರು ಈ ಥರ ಮಾಡೋದಕ್ಕೆ ನನಗೆ ಜಾಸ್ತಿ ಇಂಟ್ರೆಸ್ಟ್. ಎಲ್ಲ ತರಕಾರಿ ಸಾಂಬಾರು ಮಾಡೋದಕ್ಕೆ ಇಷ್ಟ ಆಗ್ತಾ ಇರಲಿಲ್ಲ. ಅವಳಿಗೆ ಸ್ಕೂಲಲ್ಲಿ ಮಾಡೋದನ್ನು ಅವಳು ನೋಡಿ ಆ ಥರ ಕೇಳ್ತಾಯಿದ್ಲು. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ಡೇ ಹೀಗೋಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, okay, take care, bye, love you all.